ಯಾವಾಗ್ಲೂ ಬೆಳಿತಾನೆ ಇರುತ್ತೆ, ಆದ್ರೆ ಕಡಿಮೆ ಆಗಲ್ಲ. ಅಲ್ಲ ಬ್ರೋ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ನಾನು ನಿಮ್ ರಾಕಿ ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ತಮ್ನೇಲ್ ಮತ್ತೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ. ನಾವು ಸ್ವಲ್ಪ ಪಬ್ಲಿಕ್ ಅಲ್ಲಿ ಹೋಗಿ ಕ್ರೇಜಿ ಕ್ವಶನ್ಸ್ ನ ಕೇಳ್ತಿದೀವಿ. ನೋಡೋಣ ಬನ್ನಿ ನಮ್ ಪಬ್ಲಿಕ್ ಯಾವ ತರ ಕ್ವಶನ್ಸ್ ಗೆ ಉತ್ತರ ಕೊಡುತ್ತೆ ಅಂತ. ಬನ್ನಿ ಹೋಗೋಣ. ಬ್ರೋ, ನಿಮ್ ಹೆಸರು? ಬಾ ಬ್ರೋ ಇಲ್ಲಿ. ನಿಮ್ಮ ಹೆಸರು? ಭರತ್. ನಿಮ್ದು?
ರವಿ. ಪ್ರವೀಣ್. ವಿಜಯ್.
ವಿಜಯ. ಒಂದು ನಾಲ್ಕೈದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾದ ಉತ್ತರ ಕೊಟ್ರೆ ನಿಮ್ಗೆ ಗಿಫ್ಟ್ ಕೊಡ್ತೀನಿ.
ಏನ್ ಗಿಫ್ಟ್?
ಇಂಗ್ಲಿಷ್ ಅಲ್ಫಾಬೆಟ್ ಅಲ್ಲಿ ಯಾವ್ದು ತುಂಬಾ ಕೋಲ್ಡ್ ಆಗಿರುತ್ತೆ?
ಕೋಲ್ಡ್.
ಸಿ ಅಲ್ಲ.
COLD cold.
ನೋಡಿ, ಬೇಗ ಬೇಗ ಬ್ರೈನ್ ಯೂಸ್ ಮಾಡಿ.
Cold cold ಆಗಿರುತ್ತೆ.
ಕೋಲ್ಡ್ ಆಗಿರುತ್ತೆ.
ಕೋಲ್ಡ್ ಅಂತ ಮೀನಿಂಗ್ ಬರ್ತದೆ.
ಅಲ್ಲ, ಐಸ್ ಅಲ್ಲ, ಐಸ್ ಹಂಗ್ ಬರುತ್ತೆ?
I I I.
ಅಲ್ಲ.
ಗೋಲ್ಡ್ ಬರೀ ಆಲ್ಫಾಬೆಟ್ ಹೇಳುವ.
ಅಲ್ಫಾಬೆಟ್ ಅಲ್ಲ, ABCD ಇರೋದೇ ಅದ್ರಲ್ಲಿ ಒಟ್ಟು 26, ಅದರಲ್ಲಿ ಐಸ್ ಅಲ್ಲ.
ಆಪ್ಷನ್ ಏನಿಲ್ಲ. ವಾಟರ್.
ಅಲ್ಲ, ಅದು ವಾಟರ್ ಇಟ್ಟರೆ ಕೋಲ್ಡ್ ಆಗುತ್ತೆ. ಜೆಡ್ ಹೆಂಗ್ರಿ? ಕೊನೆಯದಾಗಿದ್ರೆ ಅದೇ ಹೆಂಗ್ ಕೋಲ್ಡ್ ಆಗಿರುತ್ತೆ? ಸಿ ಹೆಂಗ್ರಿ? ಸೂಪರ್. ಇಷ್ಟು
ಹೇಳ್ರಪ್ಪ.
ಬೆಳ್ಳಿ ಸಮುದ್ರ, ಕಪ್ಪು ಸೂರ್ಯ, ನಾನ್ಯಾರು?
ಹಣ್ಣು.
ನಿಮ್ಮ ಹೆಸರು? Wow, super. ಅನ್ನ ಮಾಡಕ್ ಬರಲ್ಲ, ಆದ್ರೂ ಅಕ್ಕಿ ಅಂತಾರೆ.
ಬೆಳ್ಳಕ್ಕಿ.
ಅಲ್ಲ.
ಅವಲಕ್ಕಿ. ಅವಲಕ್ಕಿ. ಅವಲಕ್ಕಿ.
ಅಲ್ಲ, ಅಕ್ಕಿ ಮಾಡ್ಬೋದು. ಅಲ್ಲ,
ಗೊತ್ತಾ?
ಇಲ್ಲ, ಬರುತ್ತಲ್ಲ ಬ್ರೋ, ಅಕ್ಕಿ ಅನ್ನ ಮಾಡಕ್ ಅಲ್ಲ, ಅಕ್ಕಿ ಅಕ್ಕಿ ಅಂತಾರೆ, ಆದ್ರೆ ಅನ್ನ ಮಾಡಕ್ ಬರಲ್ಲ, ಆದ್ರೆ ಅಕ್ಕಿ ಅಂತಾರೆ.
ಅದ್ರ ಬಿಸಿ ಒಳಗ. ಅವಲಕ್ಕಿ.
ಏ ಬ್ರೋ, ಬರುತ್ತೆ ಬ್ರೋ, ಅದು ಅನ್ನ ಮಾಡಕ್ ಬರುತ್ತೆ. ಅನ್ನ ಮಾಡಕ್ ಬರಲ್ಲ, ಆದ್ರೂ ಅಕ್ಕಿ ಅಂತಾರೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಕ್ಲೂ ಕೊಡ್ಲಾ? ನೋಡಿ, ಯೋಚನೆ ಮಾಡಿ ಇನ್ನೊಂದ್ಸಲ. ಇದು ಸಾಂಬಾರಿಗೆಲ್ಲ ಯೂಸ್ ಮಾಡ್ತಾರೆ. ಏಲಕ್ಕಿ. ಏಲಕ್ಕಿ, ಸೂಪರ್. ಮಾಡೋಕ್ಕೂ ಮುಂಚೆ ದೊಡ್ಡದಾಗಿರುತ್ತೆ, ಸ್ನಾನ ಮಾಡಿದ ಸೋಪು.
ಹೊಡೀರಿ, ಇದು ನಮ್ ದೇಶ.
ಹೇಳ, ಕೈಗಳಿಗೆ ಹಾಕೊಳಕ್ ಬರ್ದೇ ಇರೋ ಬಳೆ ಯಾವ್ದು? ಬರ್ದೇ ಇರೋ ಬಳೆ.
ಕೋಡ್ಬೇಡ.
ವಾವ್. ಗಿಡ ಮರಗಳಲ್ಲಿ ಬೆಳ್ಸಕ್ಕಾಗಲ್ಲ, ಆದ್ರೂ ಇದಿಲ್ದೆ ಊಟ ಹೋಗಲ್ಲ. ಅಲ್ಲ, ಸಿಗುತ್ತಲ್ಲ ಬ್ರೋ. ಶಾವ್ಗೆ ಅಲ್ಲ ಬ್ರೋ. Wow, super. ಇದು ಬಾ ಅಂದ್ರೆ ಬರಲ್ಲ, ಹೋಗು ಅಂದ್ರೆ ಹೋಗಲ್ಲ.
ಹುಡುಗಿ ಅಣ್ಣ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟು.
ಮರ.
ಅದೇ ಹೆಂಗೆ ಬಾ ಅಂದ್ರೆ ಬರುತ್ತಾ?
ಬೌಲಿಂಗ, ಫೀಲ್ಡಿಂಗ, ತಪ್ಪಾಗಿ ಏನಾದ್ರು ಕೇಳದ್ನಾ?
ಎರಡು ಬಾವಿಗಳ ನಡುವೆ ಒಂದ್ ಸೇತುವೆ. ಅಲ್ಲ.
ಅಕ್ಕೋ ನಾಗರವ ಇದೇನಕ್ಕೋ?
Right answer. ಯಾವಾಗ್ಲೂ ಬೆಳಿತಾನೆ ಇರುತ್ತೆ, ಆದ್ರೆ ಕಡಿಮೆ ಆಗಲ್ಲ.
ಕಬ್ಬ.
ಕಟ್ ಮಾಡ್ತೀವಲ್ಲ ಬ್ರೋ, ಕೂದಲು ಕಟ್ ಮಾಡ್ತೀವಲ್ಲ.
ಉಗುರು.
ಅಲ್ಲ, ಬೆಳಿತಾನೆ ಇರುತ್ತೆ, ಕಡಿಮೆ ಆಗಲ್ಲ.
ಕಟ್ಟ ಮಾಡಲ್ಲ.
ಅಲ್ಲ, ಕಡಿಮೆ ಆಗಲ್ಲ. ಕಟ್ ಮಾಡಿದ್ರೆ ಬರುತ್ತಲ್ಲ ಬ್ರೋ, ಒಂದ್ ಚಾಕು ತಗೊಂಡ್ ಕಟ್ ಮಾಡಿದ್ರೆ ಆಗುತ್ತೆ.
ಮರ ಕಟ್ ಮಾಡಿದ್ರೆ ಮತ್ತೆ
ಕಡಿಮೆ ಆಗಲ್ಲ, ಅದು ಊಟ ಕಡಿಮೆ ಆಗಲ್ಲ. ಫ್ಲೂಕೊಳ್ಳ ಅದು ಮನುಷ್ಯಕ್ಕೆ ಸಂಬಂಧಪಟ್ಟದ್ದೆ.
ಬಾಡಿಯಾಗಿರುತ್ತ?
ಹಾ, ಬಾಡಿಗೆ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸಾಮಾನಲ್ಲ bro.
ಅಲ್ಲ
ಅಲ್ಲ ಬ್ರೋ, ತಗ್ಸ್ಬೋದಲ್ಲ ಬ್ರೋ.
ಅಲ್ಲ.
ಹಾ?
ಅಲ್ಲು.
ಇಲ್ಲ, ಒಬ್ಬರು ಉದ್ರಕೊಂಡು ಹೋಗುತ್ತೆ ಎಲ್ಲಾದ್ರೂ. ವಯಸ್ಸು, ಏಜು ಕಡಿಮೆ ಆಗಲ್ಲ. ಕಣ್ಣಿಗೂ ಕಾಣಲ್ಲ, ಕೈಗೂ ಸಿಗಲ್ಲ.
ಕೈಗೂ ಸಿಗಲ್ಲ.
ಸಿಗಲ್ಲ. ಖಾರ ಮಂಡಕ್ಕಿ. ಖಾರ ಮಂಡಕ್ಕಿ ಹೆಂಗ್ ಬ್ರೋ? ನೋಡಿ, ಯೋಚನೆ ಮಾಡಿ.
ಗಾಳಿ.
ಹಾ, ರೈಟ್ ಆನ್ಸರ್. ಏನೇ ಮಾಡಿದ್ರು ಅದು ಹಾಕೊಳಕ್ ಬರಲ್ಲ ಡ್ರೆಸ್. ಹೆಂಗೆ ಬ್ರೋ ಚೀಲ?
ಚೀಲ ಹಾಕನಕ್ ಬರಲ್ಲ, ಗಲೀಜಾರ ಹಾಕನಕ್ ಬರಲ್ಲ.
ಇಲ್ಲ ಬ್ರೋ, ಚೀಲ ಅಲ್ಲ, ಡ್ರೆಸ್. ಹಾಕೋಬೋದಲ್ಲ, ಫಸ್ಟ್ ಹಾಕೋತಿದ್ರಲ್ಲ. ಹಾ, ಹಾಕೊಳಕ್ಕೆ ಬರಲ್ಲ. ನೀವ್ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಆ ಜಾಗದ್ದು ಇದು ಗೊತ್ತಿಲ್ಲ ಅಂದ್ರೆ ಏನಂತ ಕೇಳ್ತೀರಾ ಜನರ ಹತ್ರ?
ಹೆಸರು.
ಹಾ, ಅದೇ ಹೆಸರು ಏನಂತ ಕೇಳ್ತೀರಾ? ಅದೇ. ಹಾ?
ಆ ಕರ್ಣನಂತೆ.